ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಒಂದು ಮಹತ್ವದ ವಿಚಾರದ ಬಗ್ಗೆ, ಒಂದು ದುರಂತದ ಬಗ್ಗೆ, ಅಥವಾ ಪ್ರತಿಯೊಬ್ಬರು ಎಚ್ಚೆತ್ತುಕೊಳ್ಳಲೇಬೇಕಾದ ಒಂದು ಗಾಢ ನಿದ್ರೆ ಬಗ್ಗೆ, ಸೊಸೈಟಿಯ ಗಾಢ ನಿದ್ರೆ ಬಗ್ಗೆ ನಾವಿವತ್ತು ಚರ್ಚೆ ಮಾಡೋಣ. ಕನ್ನಡಿಗರು ಪ್ರತಿಯೊಬ್ಬರು ನೋಡಲೇಬೇಕಾದ ವರದಿ ಇದು. ಪ್ರತಿ ಸಲ ರಾಜ್ಯೋತ್ಸವ ಬಂದಾಗ ಇಡೀ ನವೆಂಬರ್ ತಿಂಗಳಲ್ಲಿ ನಾವು ಏನು ಮಾಡ್ತೀವಿ? ರಾಜ್ಯದ ಅಭಿವೃದ್ಧಿ ವಿಚಾರ ಬಂದಾಗ ನಾವು ಏನು ಮಾಡ್ತೀವಿ? ಸಂಭ್ರಮಾಚರಣೆ ಮಾಡ್ತೀವಿ. ಇಡೀ ರಾಜ್ಯ ಕುಣಿದು ಕುಪ್ಪಳಿಸುತ್ತೆ. ಬಾರಿಸು ಕನ್ನಡ ಡಿಂಡಿಮ ಅಂತ ನಾವು ಜೋರಾಗಿ ಸಂಭ್ರಮಿಸ್ತೀವಿ. ಆದರೆ ನಿಜಕ್ಕೂ Karnataka ಖುಷಿ ಪಡಬೇಕಾ? ಈ ಖುಷಿ ಎಲ್ರಿಗೂ ಅನ್ವಯ ಆಗ್ತಾ ಇದೆಯಾ? ಅದೇ ಕುವೆಂಪು ಅವರ ಕವಿತೆಯಲ್ಲಿ ಸತ್ತಂತಿರುವವರನ ಬಡಿದೆಚ್ಚರಿಸು ಅನ್ನೋ ಸಾಲಿಗೆ ನಾವು ಎಷ್ಟು ನಡ್ಕೊಂಡಿದ್ದೀವಿ? ಸ್ನೇಹಿತರೆ, ಈ ಪ್ರಶ್ನೆ ಕೇಳ್ಕೊಂಡಾಗ್ಲೆಲ್ಲ ಉತ್ತರ Karnataka ದ ಅಭಿವೃದ್ಧಿ ನಮ್ಮ ಕೈಗೆ ಕನ್ನಡಿ ಕೊಡುತ್ತೆ. ಇಲ್ಲಿನ ಬಡತನ, ಇಲ್ಲಿನ ಅನಕ್ಷರತೆ, ಇಲ್ಲಿನ ಕಿತ್ತೋದ ರೋಡುಗಳ ಕೆಸರು ನಮ್ಮ ಮುಖಕ್ಕೆ ರಾಚುತ್ತೆ. ಹೀಗಂದ ಕೂಡಲೇ ಕೆಲವರು, ಅಯ್ಯೋ ಉತ್ತರ Karnataka ದ ಅಭಿವೃದ್ಧಿನ ಅದು ಹಳೆ ಟೇಪ್ ರೆಕಾರ್ಡರ್ ಬಿಡ್ರಿ, ನೀವು ಅದನ್ನು ಕುಯ್ಬೇಡಿ, ಈ ಪ್ರದೇಶ ಉದ್ಧಾರ ಆಗಲ್ಲ ಅಂತ ಕೆಲವರು ಸ್ಟೀರಿಯೋಟೈಪ್ ಹೇಳಿಕೆಯನ್ನು ಕೊಡ್ಬೋದು. ಯಾಕಂದರೆ ಅಭಿವೃದ್ಧಿ ಅನ್ನೋ ಪದಕ್ಕೂ ಉತ್ತರ Karnataka ಅನ್ನೋ ಆ ಪ್ರದೇಶಕ್ಕೂ ಸಂಬಂಧ ಇಲ್ಲ ಅನ್ನೋಷ್ಟು ಇದಾಗ್ಬಿಟ್ಟಿದೆ, ಪ್ರಾಬ್ಲಮ್ ಆಗಿಬಿಟ್ಟಿದೆ. ಹಾಗಿದ್ರೆ ಈ ದ್ರೋಹಕ್ಕೆ ಕಾರಣ ಯಾರು? ಇದರ ಹಿಂದಿರೋ ದುಷ್ಟಶಕ್ತಿ ಯಾವುದು? ಬಹುಶಃ ನೀವು ಗಮನಿಸಿರ್ಬೋದು, ನಾವು ಸುಮಾರು ಸಲ ಏನೋ ಒಂದು ಅಭಿವೃದ್ಧಿ ವಿಚಾರನೋ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ನಾವು ಮಾತನಾಡುವಾಗ ದೊಡ್ಡ ಪ್ರಮಾಣದ ಉತ್ತರ Karnataka ಜನ ನಮಗಿಲ್ಲ ಬಿಡಿ ಇದು, ನಮ್ಮ ಭಾಗ್ಯದಲ್ಲಿಲ್ಲ ಬಿಡಿ ಇದು, ಓ Bengaluru ಆ, ಓ ತುಮಕೂರಾ, ಓ ಮಂಗಳೂರಾ, ಓ Mysuru ಗ ಬಿಡಿ ನಿಮಗೆ ಅದು, ನಾವು ಲಿಸ್ಟಲ್ಲಿಲ್ಲ ಬಿಡಿ ಅಂಥೇಳಿ ಹತಾಶೆ ವ್ಯಕ್ತಪಡಿಸ್ತಾ ಇರ್ತಾರೆ ಪಾಪ ಉತ್ತರ Karnataka ಜನ. ಹಾಗಾದ್ರೆ ನಿಜಕ್ಕೂ ಇದಕ್ಕೆ ಯಾರು ಕಾರಣ? ಆ ಆರೋಪಕ್ಕೆ ಅರ್ಹರು ಯಾರು? ಪ್ರತ್ಯೇಕ ರಾಜ್ಯ ಆಗಿಬಿಟ್ರೆ ಈ ಭಾಗದ ಸಮಸ್ಯೆ ಪರಿಹಾರ ಆಗುತ್ತಾ? ಅಷ್ಟು ದೊಡ್ಡ ಸಮುದಾಯ, ಅಷ್ಟು ಸಂಪದ್ಭರಿತ ಭೂಮಿ ಈ ಪರಿ ಅನ್ಯಾಯಕ್ಕೆ ತುತ್ತಾಗೋದ್ರ ಹಿಂದಿರೋ ಶಕ್ತಿಗಳು ಯಾರು? ಎಲ್ಲವನ್ನ ಈ ವರದಿಯಲ್ಲಿ ವಿಸ್ತೃತವಾಗಿ ಚರ್ಚೆ ಮಾಡ್ತಾ ಹೋಗೋಣ. ಒಂದು ಕಾಲದಲ್ಲಿ ವಿಜಯನಗರದ ಶ್ರೀಮಂತಿಕೆ, ಚಾಲುಕ್ಯರ ವೈಭವ ಕಂಡಿದ್ದ ಈ ಭಾಗ ಈಗ ಅಭಿವೃದ್ಧಿಯೇ ಕಾಣದ ಕೊಂಪೆಯಂತಾಗಿರುವುದು ಯಾಕೆ? ಎಲ್ಲವನ್ನ ತಿಳ್ಕೊಳ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಶ್ರೀಮಂತ ಪ್ರದೇಶ, ಬಡತನದ ಬದುಕು. ಉತ್ತರ Karnataka ದ ಪರಿಸ್ಥಿತಿಯನ್ನ ಹೀಗೆ ಒಂದೇ ಸಾಲಲ್ಲಿ ಹೇಳ್ಬೋದು. ಯಾಕಂದ್ರೆ ನೈಸರ್ಗಿಕ ಸಂಪತ್ತಲ್ಲಾಗಲಿ ಬೌದ್ಧಿಕ ಸಂಪತ್ತಲ್ಲಾಗಲಿ ಉತ್ತರ Karnataka ಯಾವುದರಲ್ಲೂ ಹಿಂದೆ ಇಲ್ಲ. ರಾಜಸ್ಥಾನದ ಥರ ಮರಳುಗಾಡೋ, ಈಶಾನ್ಯ ರಾಜ್ಯದ ಥರ ರಿಮೋಟ್ ಏರಿಯಾನೂ ಅಲ್ಲ.
ಒಂದು ಕಡೆ ಮಹಾರಾಷ್ಟ್ರ, ಮತ್ತೊಂದು ಕಡೆ ತೆಲಂಗಾಣ, ಇನ್ನೊಂದು ಕಡೆ ಆಂಧ್ರವನ್ನು ಗಡಿಯಾಗಿ ಹೊಂದಿದೆ. ಒಟ್ಟು 88,361 ಚದರ ಕಿಲೋಮೀಟರ್ ಇದ್ದು 2011ರ ಜನಗಣತಿ ಪ್ರಕಾರ 2,45,00,000 ಜನಸಂಖ್ಯೆ ಇದೆ ಈ ಭಾಗದಲ್ಲಿ. ಸಮೃದ್ಧ ಕೃಷ್ಣಾ ನದಿ ಇದೆ, ಬೋರ್ಗರೆವ ತುಂಗಭದ್ರಾ ಇದೆ, ಮಲಪ್ರಭಾ, ಘಟಪ್ರಭಾ, ದೋಣಿ, ಭೀಮಾ, ಹೀಗೆ ಈ ಮಣ್ಣಲ್ಲಿ ಚಿನ್ನ ತೆಗೆಯಬಹುದಾದ ಪರಿಸರ ಮತ್ತು ಸಂಪನ್ಮೂಲಗಳಿದ್ದಾವೆ. ಖನಿಜ ಸಂಪತ್ತು, ಪ್ರಾಣಿ ಸಂಪತ್ತು ಎಲ್ಲ ಇವೆ. ಅತಿ ಹೆಚ್ಚು ಫಲವತ್ತಾದ ಭೂಮಿ ಇರೋದು, ಕೃಷಿ ಮಾಡೋದು ಉತ್ತರ Karnataka ದಲ್ಲಿ. ಹೀಗಾಗಿನೇ ಅಲ್ವಾ ರಾಜರು ದೋ ಪ್ರದೇಶ ಅಂತ ಹೊಡೆದಾಡ್ತಿದ್ದ ಆವಾಗ. ಆದರೆ ಇದರ ಅಭಿವೃದ್ಧಿ ಮಾಪನ ನೋಡಿದ್ರೆ ಸ್ವತಂತ್ರ ಭಾರತದಲ್ಲಿ ನಿಜಕ್ಕೂ ಅರಗಿಸಿಕೊಳ್ಳಿಕ್ಕಾಗಲ್ಲ, ಅಷ್ಟು ಅಸಮಾನತೆ ಇದೆ. ಇವತ್ತು Karnataka ವನ್ನು ನಾವು ದೇಶದ ಶ್ರೀಮಂತ ರಾಜ್ಯ ಅಂತ ಕರ್ಕೋತೀವಿ. ತಲಾ ಆದಾಯದಲ್ಲಿ 2ನೇ ಸ್ಥಾನದಲ್ಲಿದ್ದೀವಿ, ಹೆಚ್ಚಿನ ಟ್ಯಾಕ್ಸ್ ಕಟ್ತೀವಿ, GDPಯಲ್ಲಿ ಟಾಪ್ 5ರೊಳಗೆ ಬರ್ತೀವಿ ಅಂತ ಖುಷಿ ಪಡ್ತೀವಿ. ಆದರೆ Bengaluru ಮತ್ತು ಸುತ್ತಮುತ್ತ ಅಷ್ಟೇ ಎಲ್ಲ ಕಿರೀಟವನ್ನು ಹೊತ್ಕೊಂಡಿರೋದು. ಉತ್ತರ Karnataka ನೋಡಿ, Dakshina Kannada ನೋಡಿ, ಎರಡು ಬೇರೆ ಬೇರೆ ಲೋಕ ಥರ ಕಾಣಿಸ್ತವೆ. ಉತ್ತರ Karnataka ದಲ್ಲಿ 13 ಜಿಲ್ಲೆ ಬರ್ತವೆ. ಆ ಪೈಕಿ ಕಲ್ಯಾಣ Karnataka ದಲ್ಲಿ Bidar, Kalburgi, Raichur, Yadgiri, Koppal, Ballary, ವಿಜಯನಗರಗಳು ಬಂದರೆ, ಕಿತ್ತೂರು Karnataka ಭಾಗದಲ್ಲಿ ಬೆಳಗಾವಿ, Vijayapur, ಗದಗ, ಧಾರವಾಡ, ಬಾಗಲಕೋಟೆ, Haveri ಜಿಲ್ಲೆಗಳಿವೆ. ಆದರೆ ಯಾವ ಜಿಲ್ಲೆಗಳು ದಕ್ಷಿಣದ ಜಿಲ್ಲೆಗಳ ಸಮಕ್ಕೆ ಅಭಿವೃದ್ಧಿ ಸಾಧಿಸೋಕೆ ಆಗೇ ಇಲ್ಲ. ಅದರಲ್ಲೂ ಹೈದರಾಬಾದ್ Karnataka ಅಥವಾ Kalyan Karnataka ದ ಪರಿಸ್ಥಿತಿ ಅಂತೂ ಹೇಳೋದೇ ಬೇಡ. ನೀವೊಂದು ಪಟ್ಟಿ ನೋಡ್ತಾ ಇದ್ದೀರಾ, ಉತ್ತರ Karnataka ದ 5 ಜಿಲ್ಲೆಗಳು ಮತ್ತು ದಕ್ಷಿಣ Karnataka ದ 5 ಜಿಲ್ಲೆಗಳೊಂದಿಗೆ ಕಂಪ್ಯಾರಿಸನ್ ಮಾಡಲಾಗಿದೆ. Yadgiri ಅಂತ ಒಂದು ಜಿಲ್ಲೆ ಇದೆ ನೋಡಿ. ರಾಜ್ಯದ ಒಟ್ಟಾರೆ ಬಡವರ ಪ್ರಮಾಣದಲ್ಲಿ 13% ಈ ಒಂದೇ ಜಿಲ್ಲೆಯವರಿದ್ದಾರೆ. Raichur ಲ್ಲಿ 9%, Kalburgi 8%, Koppal 7.8%, Vijayapur ದ್ದು ರಾಜ್ಯದಲ್ಲಿ 7% ಪಾಲಿದೆ. ಈ ಪಟ್ಟಿ ನೋಡಿ, ರಾಜ್ಯದ ಬಡವರ ಪಾಲಿನಲ್ಲಿ Bengaluru ಗ್ರಾಮಾಂತರ ಕೇವಲ 0.27% ಇದೆ, ರಾಮನಗರದ್ದು 0.3%, ದಕ್ಷಿಣ Karnataka ದ್ದು 0.47%, Bengaluru ನಗರದ್ದು 0.37% ಇದೆ. ಅಂದರೆ ಈ ದಕ್ಷಿಣದ ಜಿಲ್ಲೆಗಳು ಯಾವೂ ಒಂದಂಕಿಯನ್ನು ದಾಟಿಲ್ಲ. ಹಾಗೆ ಪರ್ ಕ್ಯಾಪಿಟಾ ಇನ್ಕಮ್ ನೋಡಿ, ನಿಮ್ಮಲ್ಲಿ ಸುಮಾರು ಜನಕ್ಕೆ ನಂಜುಂಡಪ್ಪ ವರದಿ ಬಗ್ಗೆ ಗೊತ್ತಿರ್ಬೋದು. ರಾಜ್ಯದಲ್ಲಿ ಪ್ರಾದೇಶಿಕ ಅಸಮತೋಲನದ ಬಗ್ಗೆ ಈ ವರದಿ ಕೊಡೋಕೆ SM Krishna ಅವರು CM ಆಗಿದ್ದಾಗ ಈ ಸಮಿತಿಯನ್ನು ರಚನೆ ಮಾಡಿದ್ರು. ಆಗ Karnataka ದ ತಲಾ ಆದಾಯ ಸರಾಸರಿ 16,654 ರೂಪಾಯಿ ಇತ್ತು. ಜಿಲ್ಲೆ ಅಂತ ಬಂದಾಗ Bidar ದು 9,000 ರೂಪಾಯಿ ಇದ್ದರೆ Bengaluru ದು 28,000 ಇತ್ತು. ಈಗಲೂ ಅದು ಡಿಫ್ರೆಂಟ್ ಆಗಿಲ್ಲ. Bengaluru ದು 6.2 ಲಕ್ಷ ರೂಪಾಯಿಗೆ ತಲುಪಿದೆ. Kalburgi ದು ಬರೀ 1.2 ಲಕ್ಷ ರೂಪಾಯಿ ಇದೆ. ಅಂದರೆ 140 ಕೋಟಿ ಭಾರತೀಯರ ಸರಾಸರಿ ಆದಾಯಕ್ಕಿಂತ Kalyan Karnataka ದ ಜನರ ಆದಾಯ ಅರ್ಧಕ್ಕರ್ಧ ಕಮ್ಮಿ ಇದೆ. ಮಾನವ ಅಭಿವೃದ್ಧಿ ಸೂಚ್ಯಂಕದಲ್ಲೂ ಉತ್ತರ Karnataka ದ ಜಿಲ್ಲೆಗಳು ಸಾಕಷ್ಟು ಹಿಂದೆ ಬಿದ್ದಿವೆ. ಹಾಗೆ ಈ ಪಟ್ಟಿ ನೋಡಿ, ಇದು ವಸತಿ ಕತೆ. 2019-20 ಅಂಕಿಅಂಶಗಳ ಪ್ರಕಾರ ಸುಸ್ಥಿತಿಯ ಮನೆ ಅಂದರೆ ಚರಂಡಿ ಸೌಲಭ್ಯ, ನೀರಿನ ವ್ಯವಸ್ಥೆ ಇತ್ಯಾದಿ ಬೇಸಿಕ್ ವ್ಯವಸ್ಥೆ ಇರೋ ಮನೆಗಳ ಪ್ರಮಾಣ Yadgiri ಯಲ್ಲಿ ಬರೀ 37% ಮಾತ್ರ.
ಇನ್ನು 60% ಜನಕ್ಕೆ ಸ್ವಚ್ಛವಾದ ವ್ಯವಸ್ಥಿತ ಮನೆಗಳೇ ಇಲ್ಲ. Koppal ದಲ್ಲೂ 58% ಜನಕ್ಕಷ್ಟೇ ಚೆನ್ನಾಗಿರೋ ಮನೆ ಇರೋದು ಒಂದು ಮಟ್ಟಿಗೆ. Vijayapur ದಲ್ಲೂ ಒಂದು ಡೀಸೆಂಟಾಗಿ ಮನೆ ಹೊಂದಿರೋರ ಪ್ರಮಾಣ 44%. Kalburgi ಯಲ್ಲಿ ಬರೀ 36% ಜನರ ಹತ್ರ ಮಾತ್ರ ಇದೆ. ಉಳಿದವರದೆಲ್ಲ ಮನೆಗಳು ತುಂಬಾ ಕಳಪೆ ಪರಿಸ್ಥಿತಿಯಲ್ಲಿವೆ. ಆದರೆ ನೀವು ದಕ್ಷಿಣಕ್ಕೆ ಬನ್ನಿ. Dakshina Kannada ಜಿಲ್ಲೆಯಲ್ಲಿ 97% ಜನರ ಹತ್ರ ನೀಟಾಗಿರೋ ಮನೆ ಇದೆ. Bengaluru ಲ್ಲಿ 90% ಜನರ ಹತ್ರ ಇದೆ, ಬಾಡಿಗೆನೋ ಸ್ವಂತನೋ. ರಾಮನಗರ, ಕೋಲಾರ, Bengaluru ಗ್ರಾಮಾಂತರದಂಥ ಜಿಲ್ಲೆಗಳಲ್ಲಿ 89%ಗಿಂತ ಹೆಚ್ಚಿನ ಜನರ ಬಳಿ ಸುಸ್ಥಿತಿಯ ಮನೆಗಳಿದಾವೆ. ಮಕ್ಕಳ ಪೋಷಣೆ ವಿಚಾರದಲ್ಲೂ ದಕ್ಷಿಣದ ಜಿಲ್ಲೆಗಳು ಪ್ರಗತಿ ಸಾಧಿಸಿವೆ. ರಾಮನಗರ, Bengaluru ನಗರ, Bengaluru ಗ್ರಾಮಾಂತರದಲ್ಲಿ 70%ಕ್ಕಿಂತ ಅಧಿಕ ಮಕ್ಕಳು ಒಳ್ಳೆ ಪೋಷಕಾಂಶ ಇರೋ ಆಹಾರವನ್ನು ಪಡಿತಾ ಇದ್ದಾರೆ. ಆದರೆ ಉತ್ತರ Karnataka ಭಾಗದ ಜಿಲ್ಲೆಗಳಲ್ಲಿ ಉಲ್ಟಾ, 39%, 34%, 49%, 45%, ಅಂದರೆ ಅರ್ಧಕ್ಕಿಂತ ಹೆಚ್ಚಿನ ಮಕ್ಕಳು ಪೌಷ್ಟಿಕಾಂಶ ಇಲ್ಲದ ಆಹಾರವನ್ನು ತಿಂತಾ ಇದ್ದಾರೆ ಅಥವಾ ಆಹಾರನೇ ಇಲ್ಲ. ಎಲ್ಲಿದೆ ಇದು ಡೇಟಾ? 2019-20ರ ನ್ಯಾಷನಲ್ ಫ್ಯಾಮಿಲಿ ಹೆಲ್ತ್ ಸರ್ವೆನೇ ಹೇಳ್ತಿರೋ ಡೇಟಾ ಇದು. ಕೊರೋನಾ ಬಂದ ಮೇಲೆ ಪರಿಸ್ಥಿತಿ ಇನ್ನೂ ಹಾಳಾಗಿದೆ. ಮಹಿಳೆಯರ ಶಿಕ್ಷಣದಲ್ಲೂ ಉತ್ತರ Karnataka ದ ಜಿಲ್ಲೆಗಳು ಹಿಂದೆ ಉಳಿದುಬಿಟ್ಟಿವೆ. 10ನೇ ತರಗತಿಗಿಂತ ಮುಂದಕ್ಕೆ ಸ್ಕೂಲಿಗೆ ಹೋಗೋರು Yadgiri ಯಲ್ಲಿ ಬರೀ 26% ಇದ್ದರೆ Raichur, Koppal, Vijayapur ದಲ್ಲಿ ಇದು 50% ದಾಟಲ್ಲ. ಆದರೆ Dakshina Kannada ಜಿಲ್ಲೆಗಳಲ್ಲಿದು 62, 70% ತನಕ ಹೋಗುತ್ತೆ. ಇನ್ನು ಉದ್ಯೋಗ, ನೀರಾವರಿ, ಕೈಗಾರಿಕೆ ವಲಯನೂ ಅಷ್ಟು ಪ್ರಗತಿ ಕಂಡಿಲ್ಲ. ನೀವು ರೀಜನ್ ವೈಸ್ ನೋಡಿ, ಬೆಳಗಾವಿ, Kalburgi ರೀಜನ್ Mysuru, Bengaluru ರೀಜನ್ಗಿಂತ ಸಾಕಷ್ಟು ಹಿಂದೆ ಬಿದ್ದಿವೆ. ಕೈಗಾರಿಕೆಯಿಂದ ಸೇವಾ ವಲಯದ ತನಕ ಎಲ್ಲ ಮಾಪನಗಳಲ್ಲೂ ಈ ಭಾಗದ ಬಹುತೇಕ ಜಿಲ್ಲೆಗಳು ದಕ್ಷಿಣ Karnataka ದ ಜಿಲ್ಲೆಗಳಿಗಿಂತ, Dakshina Karnataka ಬಿಡಿ, ರಾಜ್ಯದ ಒಟ್ಟಾರೆ ಸರಾಸರಿಗಿಂತಲೂ ಹಿಂದೆ ಇವೆ. ಸರಿಯಾದ ಮೂಲ ಸೌಕರ್ಯ ಇಲ್ಲ. ಇಲ್ಲಿ ಮೂಲ ಸೌಕರ್ಯ ಅನ್ನೋದು ದೊಡ್ಡ ಪದ ಆಗುತ್ತೆ. ಏನೂ ಇಲ್ಲ ಅಲ್ಲಿ ಸರಿಯಾಗಿ. ಕುಡಿಯೋಕೆ ನೀರು ಕರೆಕ್ಟಾಗಿ ಸಿಗೋದಿಲ್ಲ. ಇವತ್ತಿಗೂ ಗ್ರಾಮೀಣ ಭಾಗದಲ್ಲಿ ಕಲುಷಿತ ನೀರು ಕುಡಿದು ಜನ ವರ್ಷ ವರ್ಷ ಪ್ರಾಣ ಕಳ್ಕೊಳ್ತಿದ್ದಾರೆ. ಅಷ್ಟೆಲ್ಲ ನದಿ ಇದ್ರೂ ಕೂಡ ದೀಪದ ಕೆಳಗೆ ಕತ್ತಲು ಅನ್ನೋ ಥರ ಒಂದು ಕಾಲುವೆ ತೋಡಿ ಒಂದು ನೀರಾವರಿ ಯೋಜನೆ ಮಾಡೋಕೆ ನಮ್ಮ ಜನಪ್ರತಿನಿಧಿಗಳ ಹಣೆ ಬರಹದಲ್ಲಿ ಆಗ್ತಾ ಇಲ್ಲ. ಇಷ್ಟು ಮಾತ್ರ ಅಲ್ಲ, ಓದೋಣ ಅಂದರೆ ಸರಿಯಾದ ಶಾಲೆ ಇಲ್ಲ. ಶಾಲೆ ಇದ್ರೂ ಎಷ್ಟೋ ಊರಲ್ಲಿ ಮೇಸ್ಟ್ರಿಲ್ಲ. ಹಾಗೋ ಹೀಗೋ ಕಷ್ಟಪಟ್ಟು ಓದಿದ್ರು ಕೂಡ ಹತ್ತಿರದಲ್ಲೆಲ್ಲೂ ಜಾಬ್ ಸಿಗಲ್ಲ. ಆಯಿತು, ತಂದೆ ತಾಯಿ ಬಿಟ್ಟು ಮನೆ ಊಟ ಎಲ್ಲ ಬಿಟ್ಟು Bengaluru ಇಗೆ ಬರೋಣ ಅಂತ ಅನ್ಕೊಳ್ಳಿ. ನೂರಾರು ಸಮಸ್ಯೆಯನ್ನು ಅಲ್ಲಿನ ಯುವಜನತೆ ಫೇಸ್ ಮಾಡಬೇಕು. 15-20 ಸಾವಿರ ದುಡಿದ್ರೆ ತಿಂಗಳಿಗೊಂದ್ಸಲ ಊರಿಗೆ ಹೋಗಿ ಬರ್ತೀನಿ, ಮನೆಯವ್ರ ಮುಖ ನೋಡ್ತೀನಿ ಅನ್ನೋಕ್ಕಾಗಲ್ಲ. ಪರಿಸ್ಥಿತಿ ಹೇಗಿದೆ ಅಂದರೆ ಆಸ್ಪತ್ರೆಗೆ ಹೈದರಾಬಾದ್, ಕೂಲಿಗೆ ಕೊಲ್ಲಾಪುರ, ದುಡಿದ್ರೆ ಧಾರವಾಡ, ದೂರ ಅಂದರೆ Bengaluru. ಪರಿಸ್ಥಿತಿ ಇಷ್ಟು ಚಿಂತಾಜನಕ ಇದೆ. ಇದಕ್ಕೆಲ್ಲ ಕಾರಣ ಏನು? ಈ ಭಾಗದಲ್ಲಿರೋ ಉದ್ಯೋಗ ಸೃಷ್ಟಿಯ ಕೊರತೆ. ನಿಮ್ಗೆ ಗೊತ್ತಿರಲಿ, Karnataka ದಲ್ಲಿ ಅತಿ ಹೆಚ್ಚು ಕಬ್ಬು ಬೆಳೆಯೋದು, ಅತಿ ಹೆಚ್ಚು ಭತ್ತ, ಅತಿ ಹೆಚ್ಚು ತರಕಾರಿ, ಹೂ ಎಲ್ಲ ಬೆಳೆಯೋದು ಈ ಭಾಗದಲ್ಲೇ. ಆಹಾರಕ್ಕೂ ತೊಂದರೆ ಇಲ್ಲ, ದೊಡ್ಡ ಯುವ ಸಮೂಹಕ್ಕೂ ಕೊರತೆ ಇಲ್ಲ. ಅಲ್ಲಿ ಪ್ರತಿಭಾನ್ವಿತ ಯುವ ಸಮೂಹ ಕೂಡ ಇದೆ, ಆದರೆ ಪ್ರಯೋಜನ ಮಾತ್ರ ಶೂನ್ಯ. ಹಾಗಿದ್ರೆ ಅದಕ್ಕೆಲ್ಲ ಯಾರು ಹೊಣೆ? Dakshina Kannada ಇಷ್ಟೆಲ್ಲ ಮುಂದುವರೆದಿರುವಾಗ ಉತ್ತರ Karnataka ಹೀಗೆ ಹಿಂದೆ ಬಿದ್ದಿರೋದು ಯಾಕೆ? ಸ್ವಲ್ಪ ಇತಿಹಾಸದ ಪುಟಗಳನ್ನು ತಿರುವಿ ಹಾಕಿದ್ರೆ ಗೊತ್ತಾಗುತ್ತೆ. ಆಗಲೇ ಹೇಳಿದ ಹಾಗೆ ಬಾದಾಮಿಯಿಂದ ರಾಷ್ಟ್ರಕೂಟರ ತನಕ, ವಿಜಯನಗರದಿಂದ ಬಹುಮನಿ ಸುಲ್ತಾನರ ತನಕ ಎಲ್ಲ ಬಲಿಷ್ಠರ ರಾಜಧಾನಿಯಾಗಿದ್ದುದು ಇದೇ ಉತ್ತರ Karnataka ಪ್ರದೇಶ. ಇನ್ಫ್ಯಾಕ್ಟ್ ಶತಮಾನಗಳ ಕಾಲ ಈಗಿನ Dakshina Karnataka ಭಾಗ ಉತ್ತರ Karnataka ದ ಆಡಳಿತಕ್ಕೆ ಒಳಪಟ್ಟಿತ್ತು. ಶಕ್ತಿ ಕೇಂದ್ರ ಆ ಭಾಗದಲ್ಲಿತ್ತು.
ಆದರೆ ಕಾಲಾನಂತರ ಈ ಉತ್ತರ Karnataka ದ ಪ್ರದೇಶಗಳೇ ಹಂಚಿ ಹೋದ್ವು. Kalyan Karnataka ನಿಜಾಮರ ಕೈಗೆ ಹೋದರೆ, ಮುಂಬೈ Karnataka ಮಹಾರಾಷ್ಟ್ರದವರ ಕೈಗೆ ಹೋಯಿತು. ಬಾಂಬೆಲಿ ಬ್ರಿಟಿಷರು ಬಂದರು. ಆಗಿನಿಂದಲೂ ಇದು ಹಿಂದುಳಿದ ಪ್ರದೇಶವಾಗೇ ಗುರುತಿಸ್ಕೊಳ್ತಾ ಬಂದಿದೆ. ಇತ್ತೀಚಿನ ತನಕ ಅಂದರೆ Mysuru ಲ್ಲಿ ಒಡೆಯರ್ ಕುಟುಂಬದ ಅಧಿಕಾರದ ತನಕವೂ ಎರಡೂ ಪ್ರದೇಶಗಳಿಗೂ ಅಂಥ ದೊಡ್ಡ ವ್ಯತ್ಯಾಸ ಇರಲಿಲ್ಲ. ಆದರೆ 1800-900ರ ನಂತರ ಎರಡೂ ಕಡೆಯ ಅಭಿವೃದ್ಧಿಯ ದಿಕ್ಕು ಚೇಂಜ್ ಆಯಿತು. ಬ್ರಿಟಿಷರ ರಕ್ಷಣೆಯಲ್ಲಿ Mysuru ರಾಜರು ಈ ಭಾಗದಲ್ಲಿ ನೀರಾವರಿ, ರಸ್ತೆ ಸಂಪರ್ಕ, ರೈಲು ಸಂಪರ್ಕಗಳನ್ನು ಅಭಿವೃದ್ಧಿ ಮಾಡಿದ್ರು. ರಾಜರ ಥರ ಇರಲಿಲ್ಲ ಅವರು, ಒಂಥರ ಪಬ್ಲಿಕ್ ಎಕ್ಸಿಕ್ಯೂಟಿವ್ಸ್ ಥರ, ಅಧಿಕಾರಿಗಳ ಥರ ಕೆಲಸ ಮಾಡಿದ್ರು. ಆದರೆ ಉತ್ತರ Karnataka ಕ್ಕೆ ಒಂದು ಜನಾನುರಾಗಿ ಆಡಳಿತ ಸಿಗಲಿಲ್ಲ. ಅಪರೂಪಕ್ಕೂ ರೈಲು ಹಳಿ ಹಾಕಲಿಲ್ಲ. ಇಲ್ಲಿ ಶಾಲೆಗಳು, ಪ್ರಜಾಪ್ರತಿನಿಧಿ ಸಭೆಗಳು, ಮಹಿಳೆಯರಿಗೆ ಶಿಕ್ಷಣ ಕೊಡೋ ಕೆಲಸ ಯಾವುದೂ ಆಗೇ ಇಲ್ಲ. ಎಷ್ಟರ ಮಟ್ಟಿಗೆ ಹೋಯಿತು ಅಂದರೆ ಸ್ವಾತಂತ್ರ್ಯ ಬಂದ ಟೈಮ್ನಲ್ಲಿ, ಆ ಬಳಿಕ Karnataka ದ ಏಕೀಕರಣ ಟೈಮ್ನಲ್ಲಿ ಭಾರಿ ಕೋಲಾಹಲನೆ ಉಂಟಾಗಿತ್ತು. ಏಕೀಕರಣಕ್ಕೆ ಒಪ್ತಾ ಇರಲಿಲ್ಲ ಮೈಸೂರಿಗರು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಆದರೆ ಸತ್ಯ ಇದು. Mysuru ನ್ನು ಯಾವುದೇ ಕಾರಣಕ್ಕೂ ಉತ್ತರ Karnataka ದೊಂದಿಗೆ ವಿಲೀನ ಮಾಡಬಾರ್ದು, ಒಂದೇ ಸ್ಟೇಟ್ ಮಾಡಬಾರ್ದು ಅಂತ Mysuru ಭಾಗದಿಂದ ವಿರೋಧ ಇತ್ತು. ಭಾಷಾವಾರು ಪ್ರಾಂತ್ಯಗಳ ರಚನೆ ಟೈಮ್ನಲ್ಲಿ ಕೆಲವರು ಇದನ್ನು ವಿರೋಧಿಸಿದರು. ಅಷ್ಟೊತ್ತಿಗೆ ಉತ್ತರ Karnataka ಕ್ಕಿಂತ Dakshina Kannada ಆರ್ಥಿಕವಾಗಿ ಬೇರೆದೇ ಲೋಕ ಆಗಿತ್ತು. 1983ರ Karnataka ರಾಜ್ಯ ಗೆಜೆಟಿಯರ್ ಭಾಗ 2ರ ಪ್ರಕಾರ ಏಕೀಕರಣ ಟೈಮ್ನಲ್ಲಿ ಹಳೆ Mysuru ಇನಲ್ಲಿ 11.5% ಭೂಮಿ ನೀರಾವರಿಗೆ ಒಳಪಟ್ಟಿತ್ತು. ಆದರೆ ಕಿತ್ತೂರು Karnataka ದಲ್ಲಿ ಕೇವಲ 3.3% ಮತ್ತು Kalyan Karnataka ಪ್ರದೇಶದಲ್ಲಿ ಬರೀ 1.37% ಭೂಮಿ ಮಾತ್ರ ನೀರಾವರಿಗೆ ಒಳಪಟ್ಟಿತ್ತು. ಸಾಕಷ್ಟು ಶೈಕ್ಷಣಿಕ ಕೇಂದ್ರ, ವಾಣಿಜ್ಯ ಕೇಂದ್ರಗಳು, ಕೈಗಾರಿಕೆಗಳು, ಆಧುನಿಕ ಕಂಪನಿಗಳು Mysuru ಭಾಗದಲ್ಲಿದ್ವು. ಸೋಪ್ನಿಂದ ಸೆಂಟ್ ತಯಾರಿಸೋ ತನಕ ಈ ಭಾಗ ಡೆವಲಪ್ಡ್ ಆಗಿತ್ತು. ಹಳೆ Mysuru ಭಾಗದಲ್ಲಿ 11,763 ಪ್ರೈಮರಿ ಸ್ಕೂಲ್ಸ್ ಇದ್ದರೆ ಆವಾಗ ಕಿತ್ತೂರು Karnataka ದಲ್ಲಿ ಬರೀ 5,675, ಕಲ್ಯಾಣ Karnataka ದಲ್ಲಿ ಬರೀ 2,114 ಶಾಲೆಗಳಿದ್ವು ಆಗ. ಅಷ್ಟೇ ಅಲ್ಲ, ಆಗ Mysuru 10,848 ಮೈಲುಗಳ ರಸ್ತೆ ನೆಟ್ವರ್ಕ್ ಹೊಂದಿದ್ರೆ ಹೈದರಾಬಾದ್ Karnataka ಬರೀ 1,604 ಮೈಲು, ನಂತರ ಸ್ಥಾನದಲ್ಲಿ ಬಾಂಬೆ Karnataka 4,500 ಮೈಲು ರಸ್ತೆಗಳನ್ನು ಹೊಂದಿದ್ರು. ಜೊತೆಗೆ ಈ ಭಾಗದಲ್ಲಿ Mysuru ಶಕ್ತಿ ಕೇಂದ್ರ ಆಗಿತ್ತು ಇಡೀ ದಕ್ಷಿಣ ಭಾರತದಲ್ಲಿ. ಹೀಗಾಗಿ ಸರ್ ಎಂ ವಿಶ್ವೇಶ್ವರಯ್ಯ, ದಿವಾನ್ ಸರ್ ಮಿರ್ಜಾ ಇಸ್ಮಾಯಿಲ್ ಸೇರಿದ ಹಾಗೆ ಸಾಕಷ್ಟು ನಾಯಕರು ಎರಡೂ ಪ್ರದೇಶಗಳನ್ನು ಒಂದು ಮಾಡೋದರ ವಿರುದ್ಧವಾಗಿದ್ದರು. ಉತ್ತರ Karnataka ವನ್ನು ನಮ್ಮ ಜೊತೆ ಸೇರಿಸ್ಕೊಂಡ್ರೆ ಇಡೀ ರಾಜ್ಯಕ್ಕೆ ಹೊರೆಯಾಗುತ್ತೆ, ನಮ್ಮ ಆದಾಯದಲ್ಲಿ ಅವ್ರಿಗೂ ಪಾಲು ಕೊಡಬೇಕಾಗತ್ತೆ ಅಂತೆಲ್ಲ ವಾದ ಮಂಡಿಸಿದರು. ಆದರೆ ಉತ್ತರ Karnataka ದಿಂದ ಬಂದ ಹೋರಾಟಗಳು, ಕನ್ನಡಿಗರ ಒತ್ತಡಗಳು Mysuru ನ್ನು ಸೇರಿಸಲೇಬೇಕು ಅಂತ ಹಠ ಹಿಡಿದ್ರು. ಆ ನಂತರವಷ್ಟೇ ಇದಕ್ಕೆ ಒಂದಷ್ಟು ಕಂಡೀಷನ್ ಹಾಕಿ Mysuru ರಾಜ್ಯಕ್ಕೆ ಅಡಿಪಾಯ ಬಿತ್ತು. ಆ ಕಂಡೀಷನ್ ಏನು? ರಾಜ್ಯಕ್ಕೆ Mysuru ಅಂತಲೇ ಹೆಸರಿಡಬೇಕು, Ballary ಯನ್ನು Mysuru ಭಾಗಕ್ಕೆ ಸೇರಿಸಬೇಕು ಅಂತೆಲ್ಲ ಹೇಳಲಾಗಿತ್ತು. ವಿಶೇಷ ಅಂದರೆ ಅದೇ Mysuru ರಾಜ್ಯವನ್ನು ಆಮೇಲೆ ಮೈಸೂರಿಗರೇ ಆಗಿರೋ ದೇವರಾಜು ಅರಸು ಅವರ ಅವಧಿಯಲ್ಲೇನೆ ಚೇಂಜ್ ಮಾಡಿ 1973ರಲ್ಲಿ Karnataka ಅಂತ ಆಗಿದ್ದು ನಮ್ಮ ರಾಜ್ಯದ ಹೆಸರು. ಆ ಮೂಲಕ ಪ್ರಾದೇಶಿಕ ಅಸಮಾನತೆಯನ್ನು ತೆಗೆದು ಹಾಕ್ಬೋದು ಅನ್ನೋ ಆಶಾವಾದ ಮೂಡಿತ್ತು. ಆದರೆ ಆ ಥರ ಆಯ್ತಾ?
ಅದಕ್ಕೆ ಅನಿಷ್ಟಗಳಂತೆ ಇವತ್ತಿಗೂ ಎಡರು ತೊಡರಾಗಿ ನಿಂತಿರೋದು ನಮ್ಮ ರಾಜಕಾರಣಿಗಳು. ಯಾಕಂದರೆ ರಾಜಕೀಯ ಸ್ಥಾನಮಾನ ಸಿಕ್ಕೇ ಸಿಗುತ್ತಲ್ಲ ಸ್ವಾಮಿ ಸಂವಿಧಾನದ ಪ್ರಕಾರ. ಅಲ್ಲಿನೂ ಜನಸಂಖ್ಯೆಗೆ ಅನುಗುಣವಾಗಿ ಜನಪ್ರತಿನಿಧಿಗಳಿದ್ದಾರೆ, ಲೋಕಸಭಾ ಕ್ಷೇತ್ರಗಳಿವೆ, ವಿಧಾನಸಭಾ ಕ್ಷೇತ್ರಗಳಿದ್ದಾವೆ, MPಗಳು MLAಗಳು ಆರಿಸಿ ಬಂದೇ ಬರ್ತಾರೆ. ಆ ಭಾಗದಿಂದ ಮಂತ್ರಿಗಳಾಗಿದ್ದಾರೆ, ಪ್ರಭಾವಿ ಮಂತ್ರಿಗಳಾಗಿದ್ದಾರೆ, ಮುಖ್ಯಮಂತ್ರಿಗಳಾಗಿದ್ದಾರೆ, ಉಪಮುಖ್ಯಮಂತ್ರಿಗಳಾಗಿದ್ದಾರೆ, ಕೇಂದ್ರ ಸಚಿವರಾಗಿದ್ದಾರೆ, ಪಕ್ಷಗಳಲ್ಲಿ ಲೀಡರ್ಶಿಪ್ಗೆಲ್ಲ ಬಂದಿದ್ದಾರೆ. BD ಜತ್ತಿಯಿಂದ ಆರಂಭವಾಗಿ SR Kanti, Nijalingappa, Veerendra Patil, SR Bommai, Dharam Singh, Jagadish Shettar, Basavaraj Bommai ತನಕ ಎಲ್ಲರೂ ಆ ಭಾಗದಿಂದ ಬಂದು CM ಎಲ್ಲ ಆಗಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರಂತೂ CM ಒಂದಾಗಿಲ್ಲ ಅಷ್ಟೇ, ಅದು ಬಿಟ್ಟು ಎಲ್ಲ ಆಗಿದ್ದಾರೆ ಅವರು. ಎರಡೆರಡು ಮೂರು ಮೂರು ಜನರೇಷನ್ ನೋಡ್ತಾನೇ ಇದೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಅಲ್ಲೇ ಇದ್ದಾರೆ, ಶಾಸಕರಾಗಿ, ಲೋಕಸಭಾ ಸದಸ್ಯರಾಗಿ, ಮಂತ್ರಿಗಳಾಗಿ, ಈಗ Congress ನ ಅಧ್ಯಕ್ಷರು ಕೂಡ ಆಗಿದ್ದಾರೆ. ರಾಜ್ಯದಲ್ಲಿ ಯಾವುದೇ ಸರ್ಕಾರ ಬಂದರೂ ಕೂಡ ಪ್ರತಿ ಸಲ ಉತ್ತರ Karnataka ದಿಂದ ಮಂತ್ರಿಗಳು ಇದ್ದೇ ಇರ್ತಾರೆ. ಕೈಗಾರಿಕೆ, ನಗರಾಭಿವೃದ್ಧಿ, ಗ್ರಾಮೀಣಾಭಿವೃದ್ಧಿ, ನೀರಾವರಿ, ಕೃಷಿ, ಸಮಾಜ ಕಲ್ಯಾಣ, ಗೃಹ, ಲೋಕೋಪಯೋಗಿ ಹೀಗೆ ಮಹತ್ವದ ಜವಾಬ್ದಾರಿಗಳನ್ನು ನಿಭಾಯಿಸಿದ್ದಾರೆ. ಉತ್ತರ Karnataka ಕ್ಕೆ ಮೋಸ ಅಂತ ಹೇಳಿ ಬಜೆಟ್ನಲ್ಲಿ ರಾಶಿ ರಾಶಿ ಹಣವನ್ನು ಕೂಡ ತಗೊಂಡು ಹೋಗಿದ್ದಾರೆ. ಬೆಳಗಾವಿಯಲ್ಲಿ ಸುವರ್ಣ ಸೌಧ ಮಾಡಿ ನಂತರ ಚೌಲ್ಟ್ರಿ ಥರ ಮಾಡಿಟ್ಟಿದ್ದಾರೆ. ಈಗ ನ್ಯಾಯಾಂಗಕ್ಕೆ ಪ್ರತ್ಯೇಕ ಪೀಠ ಕೂಡ ರಚನೆಯಾಗಿದೆ. Kalburgi ಯನ್ನು ಆ ಭಾಗಕ್ಕೆ ಇನ್ನೊಂದು ಎರಡನೇ ರಾಜಧಾನಿ ಮಾಡಿ ಅಂತ ಕೂಡ ಕೇಳ್ತಾರೆ. ಆದರೆ ಅಭಿವೃದ್ಧಿ ಆಯಿತಾ? ನಾನು, ನನ್ನ ಮಕ್ಕಳು, ನನ್ನ ಮೊಮ್ಮಕ್ಕಳು ಅಂತ ಕುಟುಂಬ ರಾಜಕಾರಣವನ್ನು ಮಾಡಿಕೊಂಡು ಅವರವ್ರ ಜಮೀನು ಜಾಸ್ತಿ ಮಾಡಿಕೊಂಡು ಆಸ್ತಿ ಜಾಸ್ತಿ ಮಾಡ್ಕೊಂಡು ಬಂದರು ಹೆಚ್ಚಿನವರು. ಇವತ್ತು ಪ್ರತ್ಯೇಕ ರಾಜ್ಯ ಬೇಕು ಅಂತ ಭಾಷಣ ಬಿಗಿಯೋ ಸೋ ಕಾಲ್ಡ್ ಪ್ರೋಗ್ರೆಸಿವ್ ಲೀಡರ್ಗಳಿಗೆ ಒಂದು ಸಲ ತಾವು ಇದೇ ಉತ್ತರ Karnataka ಕ್ಕೆ ಏನು ಕೆಲಸ ಮಾಡಿದ್ದೀವಿ ಅಂತ ಅವ್ರಿಗವ್ರು ಕನ್ನಡಿ ಇಟ್ಕೊಂಡು ನೋಡ್ಕೋಬೇಕು, ಮುಖ ಮುಚ್ಕೋಬೇಕಾಗತ್ತೆ ಅವರು. ಇಲ್ಲಿನ ಮುಗ್ಧ ಜನರನ್ನ ರಾಜಕೀಯಕ್ಕೆ ಬಳಸ್ಕೊಂಡು ಅವರ ಹೆಸರಲ್ಲಿ ಓಟ್ ತಗೊಂಡು ಅಲ್ಲಿಗೆ ಯಾಕ್ರಿ ಹೋಗಬೇಕು ಅಂತ Bengaluru ಲ್ಲಿ ತಣ್ಣಗೆ ಎಸಿಲಿ ಓಡಾಡ್ತಿರ್ತಾರೆ ಇವರು. ಕೆಲವರು ಇವಾಗಲೂ ಕೂಡ ಮುಖ್ಯಮಂತ್ರಿ ಆಕಾಂಕ್ಷಿಗಳು ಆ ಭಾಗದಲ್ಲಿದ್ದಾರೆ. ಅವರ ಕಾನ್ಸ್ಟಿಟ್ಯೂನ್ಸಿ ಹೋಗು ಅಂದ್ರೆ ಒಂದು ಟೂರ್ ಮಾಡ್ಕೊಂಬನ್ನಿ ನಿಮಗೆ. ನೀವು ಕಾರಲ್ಲಿ ನೆಟ್ಟಿಗೆ ಹೋಗೋಕ್ಕಾಗಲ್ಲ, ನಿಮ್ಮ ಕಾರ್ ಸಿಕ್ಕಾಕೊಳ್ಳುತ್ತೆ ಹಂಪಲ್ಲಿ. ಆ ರೀತಿ ದುರವಸ್ಥೆ ಇದೆ ಕೆಲವೊಂದು ಕ್ಷೇತ್ರಗಳಲ್ಲಿ. ಪರ್ಟಿಕ್ಯುಲರ್ಗೆ ನಾವು ಯಾರನ್ನೂ ಇಲ್ಲಿ ಮೆನ್ಷನ್ ಮಾಡೋದು ಬೇಡ, ಬಟ್ ಓವರಾಲ್ ಪರಿಸ್ಥಿತಿ ಆ ರೀತಿ ಇದೆ. ನೆಕ್ಸ್ಟ್, ನಾವು ಜನ 5 ವರ್ಷ ನಮ್ಮ ತಂಟೆಗೆ ಬರದ ಈ ವಂಚಕರಿಗೆ ಚುನಾವಣೆ ಬಂತು ಅಂದರೆ ಸಾಕು, ಇಲ್ಲ ಸಲ್ಲದ ಬೆಲೆ ಕೊಡ್ತೀವಿ ನಾವು. ಧರ್ಮ, ಜಾತಿ, ಫ್ರೀ ಸಿನಿಮಾ, ಅವ್ರು ಬಿಡ್ರಿ ದೊಡ್ಡ ಮಂದಿ ಅಂತೆಲ್ಲ ಅವ್ರ ಹಿಂದೆ ಓಡಾಡ್ತೀವಿ. ಯಾವನೋ ಸಿನಿಮಾದವನು ಬಂದ, ಯಾರೋ ಸ್ವಾಮೀಜಿ ಓಟ್ ಹಾಕ್ರಿ, ಅವ್ರು ಹೇಳಿದ್ರು ಓಟ್ ಹಾಕ್ರಿ, ಇವ್ರು ನಮ್ಮ ಜಾತಿ ಅಂತೆ ಓಟ್ ಹಾಕ್ರಿ, ಇವ್ರು ನಮ್ಮ ಧರ್ಮ ಅಂತೆ ಓಟ್ ಹಾಕ್ರಿ, ಈ ರೀತಿ ಓಟ್ ಬೀಳತ್ತೆ. ಜೊತೆಗೆ ದೊಡ್ಡ ನಿರೀಕ್ಷೆಗಳನ್ನು ಇಟ್ಕೊಳ್ಳಲ್ಲ ನಾವು. ಈ ಉತ್ತರ Karnataka ಭಾಗದಲ್ಲಿ ಜನ ಈ ರಾಜಕಾರಣಿಗಳಿಂದ ಭಾಳ ದೊಡ್ಡ ನಿರೀಕ್ಷೆ ಇಟ್ಕೊಳ್ಳಲ್ಲ. ಅವರು ಇನ್ಫ್ರಾಸ್ಟ್ರಕ್ಚರ್ ಮಾಡಬೇಕು, ಉದ್ಯೋಗ ಸೃಷ್ಟಿ ಮಾಡಬೇಕು, ಇಂಡಸ್ಟ್ರೀಸ್ ತರಬೇಕು, ಒಳ್ಳೊಳ್ಳೆ ರೋಡ್ಗಳನ್ನು ಮಾಡಬೇಕು, ಒಳ್ಳೊಳ್ಳೆ ಸೇತುವೆಗಳನ್ನು ಮಾಡ್ಕೊಳ್ಬೇಕು, ಒಳ್ಳೆ ಶಾಲೆ ಕಟ್ಟಿಸ್ಬೇಕು, ಆಸ್ಪತ್ರೆ ಕಟ್ಟಿಸ್ಬೇಕು. ನಾವು ಉತ್ತರ Karnataka ಭಾಗದಲ್ಲಿ ಚುನಾವಣೆ ಟೈಮ್ನಲ್ಲಿ ಪ್ರವಾಸ ಮಾಡಿದಾಗ ತುಂಬ ಜನರಲ್ಲಿ ಒಳ್ಳೆ ಜನಪ್ರತಿನಿಧಿ ಇದ್ದರೆ ಅವ್ನು ಕೈಗೆ ಸಿಗಂಗಿರಬೇಕು, ಅವನಿಲ್ಲಾರ ಅವ್ನ ಚೇಲಗಳಾದರೂ ಸಿಗಬೇಕು.
ಎಷ್ಟು ಕಮ್ಮಿ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಅಂದರೆ ಜನ ಪ್ರಜಾಪ್ರಭುತ್ವದ ಬಗ್ಗೆ ಅವರಿಗೆ ಭ್ರಮ ನಿರಸನ ಆಗೋಗಿದೆ. ಕೈಗೆ ಸಿಕ್ಕರೆ ಸಾಕು, ಅವರು ಅಥವಾ ಅವ್ರ ಚೇಲ ಏನೋ ಫಂಕ್ಷನ್ ಇದೆ ಅಂದರೆ 500 ರೂಪಾಯಿ 1000 ರೂಪಾಯಿ ಕೊಟ್ಟರೆ ಆಯಿತು, ಅವ್ನು ಒಳ್ಳೆ ಜನಪ್ರತಿನಿಧಿ. ಒಂದು ಅಪ್ಲಿಕೇಶನ್ ಕೊಡೋಕೆ ಹೋದಾಗ ಒಂದು ಟೀ ಕೊಟ್ಟು ಹಾಂ ಮಾಡಿಸ್ತೀನಯ್ಯ ಅಂತ ಹೇಳಿದ್ರೆ ಸಾಕು, ಅವನು ಒಳ್ಳೆ ಜನಪ್ರತಿನಿಧಿ. ಅಷ್ಟು ಕೆಳಗಿದೆ ಎಕ್ಸ್ಪೆಕ್ಟೇಷನ್. ದೊಡ್ಡದಾಗಿ ಹೆಲ್ಪ್ ಮಾಡ್ತಾರೆ ಅನ್ನೋ ನಿರೀಕ್ಷೆನೇ ಇಲ್ಲ ಜನಕ್ಕೆ ಪಾಪ. ಏನೋ ಪ್ರತ್ಯೇಕ ರಾಜ್ಯ. ಸ್ನೇಹಿತರೆ, ಆಡಳಿತ ವಿಕೇಂದ್ರೀಕರಣ ಒಳ್ಳೇದೇ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಉತ್ತರ Karnataka ಒಡೆದು ಹೋದರೆ ಅದನ್ನು ಆಳೋದು ಯಾರು? ನಾವೇ ಆಳ್ಕೊಂತೀವಿ ಅಂದರೆ ಇವಾಗಿನ ಜನಪ್ರತಿನಿಧಿಗಳಲ್ಲಿ ಇದ್ದಾರಲ್ಲ, CMಗಳೆಲ್ಲ ಆಗಿದ್ದಾರೆ, ಯಾಕೆ ಅವರು ಉದ್ಧಾರ ಮಾಡಿಲ್ಲ? ಇವತ್ತು Dakshina Kannada ದ ಆದಾಯ ಇಲ್ಲ ಅಂದರೆ Dakshina Karnataka ಹೋಗಲಿ, ಬರೀ Bengaluru ಇಲ್ಲ ಅಂದರೆ ಇಡೀ ರಾಜ್ಯ ಬಡವಾಗ್ಬಿಡುತ್ತೆ. ಹೈದರಾಬಾದ್ ಕಳ್ಕೊಂಡ ಆಂಧ್ರದ ಸ್ಥಿತಿ ಏನಾಗಿದೆ ಅಂತ ನೀವು ನೋಡ್ತಾ ಇದ್ದೀರಾ. ಪ್ರತ್ಯೇಕತೆಯೇ ಎಲ್ಲದಕ್ಕೂ ಪರಿಹಾರ ಅಂತಾಗಿದ್ರೆ ಜಾರ್ಖಂಡ್ ಛತ್ತೀಸ್ಗಢ ರಚನೆಯಾಗಿ 2 ದಶಕ ಉರುಳೋಯಿತು, ಭಾಳ ಅಭಿವೃದ್ಧಿ ಆಯ್ತಾ. ಈ ದೇಶದಲ್ಲಿ ಯಾವುದೇ ರಾಜ್ಯ ನಿರ್ಮಾಣದ ಹಿಂದಿನ ಮಾತು ಅಭಿವೃದ್ಧಿಗಿಂತ ಬರೀ ರಾಜಕಾರಣಿಗಳ ಉಪಯೋಗ ಕೂಡ ಮೇಯ್ನ್ ಇರುತ್ತೆ ಅಲ್ಲಿ. ಅದಕ್ಕೆ ನಾವು ಧ್ವನಿ ಕೊಡಬಾರ್ದು ಅಷ್ಟೇ. ಅಷ್ಟು ಮಾತ್ರ ಅಲ್ಲ, ಇವತ್ತು ಅಖಂಡ Karnataka ಕ್ಕೆ ಉತ್ತರ Karnataka ದ ಜನರ ಕೊಡುಗೆ ದೊಡ್ಡದೇ ಇದೆ. ಹರಿದು ಹಂಚಿ ಹೋಗಿದ್ದ ಮುಂಬೈ ಹೈದರಾಬಾದ್ ಸಂಸ್ಥಾನಗಳಿಂದ ಕನ್ನಡ ಭಾಷಿಕ ಪ್ರದೇಶಗಳನ್ನು ರಕ್ತ ಹರಿಸಿ ಕಿತ್ಕೊಂಡ್ಬಂದು ಕನ್ನಡ ನಾಡನ್ನು ಕಟ್ಟುವಲ್ಲಿ ನಮ್ಮ ಹಿರಿಯರದ್ದು ಅವಿರತ ತ್ಯಾಗ ಇದೆ. ಉತ್ತರ Karnataka ದ ಹಿರಿಯರು ಕೂಡ ಅದರಲ್ಲಿದ್ದಾರೆ. ಯಾವುದೇ ಸಮಸ್ಯೆ ಬಂದಾಗಲೂ ಒಟ್ಟಾಗಿ ಹೋರಾಡಬೇಕೇ ಹೊರತು ಅದು ನಮ್ಮದು ಇದು ನಮ್ಮದು ಅಂತ ಕಿತ್ತಾಡಿದ್ರೆ ಅದರಿಂದ ಯಾವುದೇ ಉಪಯೋಗ ಇರೋದಿಲ್ಲ. ಅದು ರಾಜ್ಯವಾದರೂ ಸರಿ, ದೇಶವಾದರೂ ಸರಿ, ಒಗ್ಗಟ್ಟು ಮುಖ್ಯ. ಕಾವೇರಿ ಹೋರಾಟ ನಡೆದ್ರೆ ಈ ಭಾಗದಿಂದ ಬೆಂಬಲ ಇರೋದಿಲ್ಲ. ಮಹದಾಯಿ ಅಂತ ಹೇಳಿದ್ರೆ ಈ ಭಾಗದವರು ತುಟಿ ಬಿಚ್ಚುತ್ತಾ ಇಲ್ಲ. ಇದು ಬದಲಾಗಬೇಕು. ಎಲ್ಲವೂ ನಮ್ಮ ನಾಡೇ ಅನ್ನೋ ಒಂದು ಫೀಲಿಂಗ್ ಒಳಗಿಂದ ನಮಗೆ ಬರಬೇಕು. ಸೊ ಫ್ರೆಂಡ್ಸ್, ಇದಾಗಿತ್ತು ನವೆಂಬರ್ ತಿಂಗಳಲ್ಲಿ ಕನ್ನಡ ರಾಜ್ಯೋತ್ಸವ ಅಂತ ನಾವೆಲ್ಲ ಸಂಭ್ರಮಾಚರಿಸ್ತಿರೋ ಟೈಮ್ನಲ್ಲಿ Karnataka ದ ದೊಡ್ಡ ಭೂಭಾಗವನ್ನು ನಾವು ಎಷ್ಟು ನೆಗ್ಲೆಕ್ಟ್ ಮಾಡಿದ್ದೀವಿ, ನಾವು ಎಷ್ಟು ಈ ಭಾಗದ ಅಗತ್ಯತೆಗಳನ್ನು ಮರ್ತಿದ್ದೀವಿ ಅಂತ ನಮ್ಮೆಲ್ಲರನ್ನ ನಾವು ಅಲರ್ಟ್ ಮಾಡಿಕೊಳ್ಳೋ ಸಂದರ್ಭ. ಅದಕ್ಕಾಗಿ ಈ ವರದಿಯನ್ನು ಎಷ್ಟಾಗುತ್ತೆ ಅಷ್ಟು ಜನಕ್ಕೆ ಶೇರ್ ಮಾಡಿ, ಅರಿವು ಮೂಡಿಸೋಕೆ ಹೆಲ್ಪ್ ಮಾಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.